Welcome back. Jammu ಕಾಶ್ಮೀರದಲ್ಲಿ ಪ್ರವಾಹದಿಂದಾಗಿ ಜನರು ಕಂಗಾಲಾಗಿದ್ದಾರೆ. ಸಂತ್ರಸ್ತರಿಗೆ ಆಪದ್ ಬಾಂಧವನಾದ ಭಾರತೀಯ ಸೇನೆ ಹೆಲಿಕಾಪ್ಟರ್ ಮೂಲಕ ಸಂತ್ರಸ್ತರನ್ನ ಈಗ ರಕ್ಷಣೆ ಮಾಡಲಾಗ್ತಾ ಇದೆ. ರಕ್ಷಣೆಯ ರೋಮಾಂಚಕ ದೃಶ್ಯ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ದಿಢೀರ್ ಪ್ರವಾಹಕ್ಕೆ ಕೊಚ್ಚಿ ಹೋಗಿದ ವಾಹನಗಳು, ಕೆಸರಲ್ಲಿ ಹುದುಗಿ ಹೋದ ಹಲವು ಕಾರುಗಳು, ವಾಹನಗಳು ಕೊಚ್ಕೊಂಡು ಹೋಗಿದೆ. ಈ ದೃಶ್ಯ ಅಲ್ಲಿ ಸೆರೆಯಾಗಿರೋದು. ಎಸ್, ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ದಾರೆ. ಡ್ರೋನ್ ಕ್ಯಾಮೆರಾದಲ್ಲಿ ಈ ದೃಶ್ಯ ಸೆರೆಯಾಗಿರೋದು. ಸಂತ್ರಸ್ತರಿಗೆ ಇದೀಗ ಹೆಲಿಕಾಪ್ಟರ್ ಮೂಲಕ ರಕ್ಷಣೆ ಮಾಡಲಾಗ್ತಾ ಇದೆ. ದಿಢೀರ್ ಪ್ರವಾಹ ಉಂಟಾಗಿದೆ. ಹೀಗಾಗಿ ಅಲ್ಲಿ ಏನು ನಿಲ್ಲಿಸಿದ್ರಲ್ಲ ಕಾರುಗಳು ಕೂಡ ಅವು ಕೊಚ್ಚಿ ಹೋಗಿದೆ. ಅನೇಕ ಕಾರುಗಳು ಕೆಸರಲ್ಲಿ ಹುದುಗಿ ಹೋಗಿದೆ. ಡ್ರೋನ್ ಕ್ಯಾಮೆರಾದಲ್ಲಿ ಈ ಒಂದು ದೃಶ್ಯ ಸೆರೆಯಾಗಿರೋದು. ಜಮ್ಮು ಕಾಶ್ಮೀರದಲ್ಲಿ ನಿರಂತರವಾಗಿ ಭಾರೀ ಪ್ರಮಾಣದಲ್ಲಿ ಮಳೆಯಾಗ್ತಾ ಇದೆ. ಮಳೆಯಿಂದಾಗಿ ಪ್ರವಾಹ ಕೂಡ ಉಂಟಾಗಿದೆ. ಒಂದ್ ಕಡೆ ರಕ್ಷಣಾ ಕಾರ್ಯಾಚರಣೆ ಕೂಡ ನಡೀತಾ ಇದೆ. ಹೆಲಿಕಾಪ್ಟರ್ ಮೂಲಕ ರಕ್ಷಣಾ ಕಾರ್ಯಾಚರಣೆಯನ್ನ ಮುಂದುವರೆಸಿದ್ದಾರೆ. ಅನೇಕ ಕಾರುಗಳು ಕೆಸರಲ್ಲಿ ಹುದುಗಿ ಹೋಗಿರೋದು, ಎಷ್ಟೋ ಮನೆಗಳು ಕೊಚ್ಚಿ ಹೋಗಿದೆ, ಎಷ್ಟೋ ಜನ ಸಾವನ್ನಪ್ಪಿದ್ದಾರೆ, ಹಲವರು ಕೂಡ ನಾಪತ್ತೆಯಾಗಿರೋದು. ಒಂದ್ ಕಡೆ ರಕ್ಷಣಾ ಕಾರ್ಯಾಚರಣೆ ಕೂಡ ಮುಂದುವರಿತಾ ಇದೆ ಹೆಲಿಕಾಪ್ಟರ್ ಮೂಲಕ. ಆ ದೃಶ್ಯಗಳನ್ನು ಕೂಡ ಗಮನಿಸ್ತಾ ಇದೆ. ಪಂಜಾಬ್ನಲ್ಲೂ ಕೂಡ ಮಳೆಯ ಅಬ್ಬರ ಮುಂದುವರೆದಿದೆ. ಪ್ರವಾಹ ಪೀಡಿತ ಪ್ರದೇಶಗಳಲ್ಲಿ ರಕ್ಷಣಾ ಕಾರ್ಯಾಚರಣೆ ಮುಂದುವರಿತಾ ಇದೆ. ಅಮೃತಸರದಲ್ಲಿ ವಿಶೇಷ ವಾಹನಗಳನ್ನ ಬಳಕೆ ಮಾಡಿಕೊಂಡಿದ್ದಾರೆ. ನೆರೆ ನೀರಿನಲ್ಲಿ ಭಾರತೀಯ ಸೇನೆ ಕಾರ್ಯಾಚರಣೆಯನ್ನ ನಡೆಸ್ತಾ ಇದೆ. ಭಾರತೀಯ ಸೇನೆ ನಿರಂತರವಾಗಿ ಕಾರ್ಯಾಚರಣೆಯನ್ನ ನಡೆಸ್ತಾ ಇದೆ. ಪಂಜಾಬ್ನಲ್ಲೂ ಕೂಡ ಮಳೆಯ ಅಬ್ಬರ ಮುಂದುವರೆದಿದೆ, ಪ್ರವಾಹ ಉಂಟಾಗಿದೆ. ಹೀಗಾಗಿ ಅನೇಕರನ್ನ ಈಗ ರಕ್ಷಣೆ ಮಾಡ್ತಾ ಇದ್ದಾರೆ.
ಮಳೆಯ ಅಬ್ಬರ ಪಂಜಾಬ್ನಲ್ಲೂ ಕೂಡ ಮುಂದುವರೆದಿರುವುದು. ಅಮೃತ್ಸರದಲ್ಲಿ ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ದೀರಾ. ವಿಶೇಷ ವಾಹನಗಳಲ್ಲಿ ಈ ಒಂದು ಕಾರ್ಯಾಚರಣೆಯನ್ನ ನಡೆಸ್ತಾ ಇದ್ದಾರೆ. ಎನ್ಡಿಆರ್ಎಫ್ ಸಿಬ್ಬಂದಿ ಮತ್ತು ಭಾರತೀಯ ಸೇನೆ ನಿರಂತರವಾಗಿ ಈ ಒಂದು ಕಾರ್ಯಾಚರಣೆಯಲ್ಲಿ ತೊಡಗಿಕೊಂಡಿದೆ. ಪಂಜಾಬ್ನಲ್ಲೂ ಕೂಡ ಭಾರಿ ಪ್ರಮಾಣದಲ್ಲಿ ಮಳೆಯಾಗಿದೆ. ಮಳೆಯಿಂದಾಗಿ ಪ್ರವಾಹ ಉಂಟಾಗಿರುವುದು. ಹೀಗಾಗಿ ಪ್ರವಾಹಕ್ಕೆ ಅನೇಕರು ಸಿಲುಕೊಂಡಿದ್ದಾರೆ. ಅವರನ್ನ ಒಂದ್ ಕಡೆ ರಕ್ಷಣಾ ಕಾರ್ಯಾಚರಣೆಯನ್ನ ಮಾಡ್ತಾ ಇದ್ದಾರೆ. ವಿಶೇಷ ವಾಹನಗಳನ್ನ ಅಲ್ಲಿ ಬಳಕೆ ಮಾಡಿಕೊಂಡಿದ್ದಾರೆ. ದೃಶ್ಯದಲ್ಲಿ ಕೂಡ ಗಮನಿಸ್ತಾ ಇದ್ದಾರೆ. ಇನ್ನು ತೆಲಂಗಾಣದಲ್ಲಿ ವರುಣಾರ್ಭಟ, ಜನ ತತ್ತರಿಸಿ ಹೋಗಿದ್ದಾರೆ. ಕಾಮರೆಡ್ಡಿಯಲ್ಲಿ ಹೆದ್ದಾರಿಯೇ ನಾಮಾವಶೇಷವಾಗಿದೆ. ಹೆದ್ದಾರಿಯೇ ಕಾಣ್ತಾ ಇಲ್ಲ. ಕೆಸರಲ್ಲಿ ಮುಚ್ಚಿ ಹೋದ ಹಲವು ಮನೆಗಳು, ಜನಜೀವನ ಸಂಪೂರ್ಣವಾಗಿ ಅಸ್ತವ್ಯಸ್ತವಾಗಿದೆ. ಕಾಮರೆಡ್ಡಿಯಲ್ಲಿ ಹೆದ್ದಾರಿಯೇ ನಾಮ ಅವಶೇಷವಾಗಿದೆ. ಒಂದು ಹೆದ್ದಾರಿ ಇತ್ತು, ಅದು ಕೂಡ ಅಲ್ಲಿ ಕಾಣ್ತಾ ಇಲ್ಲ. ಅನೇಕ ಮನೆಗಳು ಮಣ್ಣಿನಲ್ಲಿ ಹುದುಗಿ ಹೋಗಿದೆ. ರಸ್ತೆಗಳು ಕೂಡ ಕೊಚ್ಕೊಂಡು ಹೋಗಿರೋದು ದೃಶ್ಯದಲ್ಲಿ ಕೂಡ ಗಮನಿಸ್ತಾ ಇದ್ದಾರೆ. ಯಾವ ರೀತಿಯಾಗಿ ರಸ್ತೆ ಈ ಮಳೆ ಮತ್ತೆ ಪ್ರವಾಹದಿಂದಾಗಿ ಸಂಪೂರ್ಣವಾಗಿ ಕೊಚ್ಚಿ ಹೋಗಿದೆ. ಆ ಹೆದ್ದಾರಿ ಇತ್ತು ಅನ್ನೋದು ಕೂಡ ಗೊತ್ತಾಗ್ತಾ ಇಲ್ಲ. ಆ ರೀತಿಯಾಗಿ ರಸ್ತೆ ಕೊಚ್ಚಿ ಹೋಗಿರೋದು. ಇದು ತೆಲಂಗಾಣ ಕಾಮರೆಡ್ಡಿಯ ದೃಶ್ಯಾವಳಿಗಳು. ಅಲ್ಲಿ ಕೂಡ ಭಾರಿ ಪ್ರಮಾಣದಲ್ಲಿ ಮಳೆಯಾಗ್ತಾ ಇದೆ. ಮಳೆಯ ಆತಂಕದಿಂದ ಅಲ್ಲಿನ ಸಾರ್ವಜನಿಕರು ಕೂಡ ಭಯಭೀತರಾಗಿದ್ದಾರೆ. ಜನಜೀವನ ಸಂಪೂರ್ಣವಾಗಿ. Welcome back. Jammu ಕಾಶ್ಮೀರದಲ್ಲಿ ಪ್ರವಾಹದಿಂದಾಗಿ ಜನರು ಕಂಗಾಲಾಗಿದ್ದಾರೆ. ಸಂತ್ರಸ್ತರಿಗೆ ಆಪದ್ ಬಾಂಧವನಾದ ಭಾರತೀಯ ಸೇನೆ ಹೆಲಿಕಾಪ್ಟರ್ ಮೂಲಕ ಸಂತ್ರಸ್ತರನ್ನ ಈಗ ರಕ್ಷಣೆ ಮಾಡಲಾಗ್ತಾ ಇದೆ. ರಕ್ಷಣೆಯ ರೋಮಾಂಚಕ ದೃಶ್ಯ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ದಿಢೀರ್ ಪ್ರವಾಹಕ್ಕೆ ಕೊಚ್ಚಿ ಹೋಗಿದ ವಾಹನಗಳು, ಕೆಸರಲ್ಲಿ ಹುದುಗಿ ಹೋದ ಹಲವು ಕಾರುಗಳು, ವಾಹನಗಳು ಕೊಚ್ಕೊಂಡು ಹೋಗಿದೆ. ಈ ದೃಶ್ಯ ಅಲ್ಲಿ ಸೆರೆಯಾಗಿರೋದು. ಎಸ್, ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ದಾರೆ. ಡ್ರೋನ್ ಕ್ಯಾಮೆರಾದಲ್ಲಿ ಈ ದೃಶ್ಯ ಸೆರೆಯಾಗಿರೋದು. ಸಂತ್ರಸ್ತರಿಗೆ ಇದೀಗ ಹೆಲಿಕಾಪ್ಟರ್ ಮೂಲಕ ರಕ್ಷಣೆ ಮಾಡಲಾಗ್ತಾ ಇದೆ. ದಿಢೀರ್ ಪ್ರವಾಹ ಉಂಟಾಗಿದೆ. ಹೀಗಾಗಿ ಅಲ್ಲಿ ಏನು ನಿಲ್ಲಿಸಿದ್ರಲ್ಲ ಕಾರುಗಳು ಕೂಡ ಅವು ಕೊಚ್ಚಿ ಹೋಗಿದೆ. ಅನೇಕ ಕಾರುಗಳು ಕೆಸರಲ್ಲಿ ಹುದುಗಿ ಹೋಗಿದೆ. ಡ್ರೋನ್ ಕ್ಯಾಮೆರಾದಲ್ಲಿ ಈ ಒಂದು ದೃಶ್ಯ ಸೆರೆಯಾಗಿರೋದು. ಜಮ್ಮು ಕಾಶ್ಮೀರದಲ್ಲಿ ನಿರಂತರವಾಗಿ ಭಾರೀ ಪ್ರಮಾಣದಲ್ಲಿ ಮಳೆಯಾಗ್ತಾ ಇದೆ. ಮಳೆಯಿಂದಾಗಿ ಪ್ರವಾಹ ಕೂಡ ಉಂಟಾಗಿದೆ. ಒಂದ್ ಕಡೆ ರಕ್ಷಣಾ ಕಾರ್ಯಾಚರಣೆ ಕೂಡ ನಡೀತಾ ಇದೆ. ಹೆಲಿಕಾಪ್ಟರ್ ಮೂಲಕ ರಕ್ಷಣಾ ಕಾರ್ಯಾಚರಣೆಯನ್ನ ಮುಂದುವರೆಸಿದ್ದಾರೆ. ಅನೇಕ ಕಾರುಗಳು ಕೆಸರಲ್ಲಿ ಹುದುಗಿ ಹೋಗಿರೋದು, ಎಷ್ಟೋ ಮನೆಗಳು ಕೊಚ್ಚಿ ಹೋಗಿದೆ, ಎಷ್ಟೋ ಜನ ಸಾವನ್ನಪ್ಪಿದ್ದಾರೆ, ಹಲವರು ಕೂಡ ನಾಪತ್ತೆಯಾಗಿರೋದು. ಒಂದ್ ಕಡೆ ರಕ್ಷಣಾ ಕಾರ್ಯಾಚರಣೆ ಕೂಡ ಮುಂದುವರಿತಾ ಇದೆ ಹೆಲಿಕಾಪ್ಟರ್ ಮೂಲಕ. ಆ ದೃಶ್ಯಗಳನ್ನು ಕೂಡ ಗಮನಿಸ್ತಾ ಇದ್ದಾರೆ.
ಪಂಜಾಬ್ನಲ್ಲೂ ಕೂಡ ಮಳೆಯ ಅಬ್ಬರ ಮುಂದುವರೆದಿದೆ. ಪ್ರವಾಹ ಪೀಡಿತ ಪ್ರದೇಶಗಳಲ್ಲಿ ರಕ್ಷಣಾ ಕಾರ್ಯಾಚರಣೆ ಮುಂದುವರಿತಾ ಇದೆ. ಅಮೃತಸರದಲ್ಲಿ ವಿಶೇಷ ವಾಹನಗಳನ್ನ ಬಳಕೆ ಮಾಡಿಕೊಂಡಿದ್ದಾರೆ. ನೆರೆ ನೀರಿನಲ್ಲಿ ಭಾರತೀಯ ಸೇನೆ ಕಾರ್ಯಾಚರಣೆಯನ್ನ ನಡೆಸ್ತಾ ಇದೆ. ಭಾರತೀಯ ಸೇನೆ ನಿರಂತರವಾಗಿ ಕಾರ್ಯಾಚರಣೆಯನ್ನ ನಡೆಸ್ತಾ ಇದೆ. ಪಂಜಾಬ್ನಲ್ಲೂ ಕೂಡ ಮಳೆಯ ಅಬ್ಬರ ಮುಂದುವರೆದಿದೆ, ಪ್ರವಾಹ ಉಂಟಾಗಿದೆ. ಹೀಗಾಗಿ ಅನೇಕರನ್ನ ಈಗ ರಕ್ಷಣೆ ಮಾಡ್ತಾ ಇದ್ದಾರೆ. ಮಳೆಯ ಅಬ್ಬರ ಪಂಜಾಬ್ನಲ್ಲೂ ಕೂಡ ಮುಂದುವರೆದಿರೋದು ಅಮೃತ್ಸರದಲ್ಲಿ ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ದೀರಾ. ವಿಶೇಷ ವಾಹನಗಳಲ್ಲಿ ಈ ಒಂದು ಕಾರ್ಯಾಚರಣೆಯನ್ನ ನಡೆಸ್ತಾ ಇದ್ದಾರೆ. ಎನ್ಡಿಆರ್ಎಫ್ ಸಿಬ್ಬಂದಿ ಮತ್ತು ಭಾರತೀಯ ಸೇನೆ ನಿರಂತರವಾಗಿ ಈ ಒಂದು ಕಾರ್ಯಾಚರಣೆಯಲ್ಲಿ ತೊಡಗಿಕೊಂಡಿದೆ. ಪಂಜಾಬ್ನಲ್ಲೂ ಕೂಡ ಭಾರೀ ಪ್ರಮಾಣದಲ್ಲಿ ಮಳೆಯಾಗಿದೆ. ಮಳೆಯಿಂದಾಗಿ ಪ್ರವಾಹ ಉಂಟಾಗಿರುವುದು. ಹೀಗಾಗಿ ಪ್ರವಾಹಕ್ಕೆ ಅನೇಕರು ಸಿಲುಕೊಂಡಿದ್ದಾರೆ. ಅವರನ್ನ ಒಂದ್ ಕಡೆ ರಕ್ಷಣಾ ಕಾರ್ಯಾಚರಣೆಯನ್ನ ಮಾಡ್ತಾ ಇದ್ದಾರೆ. ವಿಶೇಷ ವಾಹನಗಳನ್ನ ಅಲ್ಲಿ ಬಳಕೆ ಮಾಡಿಕೊಂಡಿದ್ದಾರೆ. ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ದಾರೆ. ಇನ್ನು ತೆಲಂಗಾಣದಲ್ಲಿ ವರ್ಣಾರ್ಭಟ, ಜನ ತತ್ತರಿಸಿ ಹೋಗಿದ್ದಾರೆ. ಕಾಮರೆಡ್ಡಿಯಲ್ಲಿ ಹೆದ್ದಾರಿಯೇ ನಾಮಾವಶೇಷವಾಗಿದೆ. ಹೆದ್ದಾರಿಯೇ ಕಾಣ್ತಾ ಇಲ್ಲ. ಕೆಸರಲ್ಲಿ ಮುಚ್ಚಿ ಹೋದ ಹಲವು ಮನೆಗಳು, ಜನಜೀವನ ಸಂಪೂರ್ಣವಾಗಿ ಅಸ್ತವ್ಯಸ್ತವಾಗಿದೆ. ಕಾಮರೆಡ್ಡಿಯಲ್ಲಿ ಹೆದ್ದಾರಿಯೇ ನಾಮ ಅವಶೇಷವಾಗಿದೆ. ಒಂದು ಹೆದ್ದಾರಿ ಇತ್ತು, ಅದು ಕೂಡ ಅಲ್ಲಿ ಕಾಣ್ತಾ ಇಲ್ಲ. ಅನೇಕ ಮನೆಗಳು ಮಣ್ಣಿನಲ್ಲಿ ಹುದುಗಿ ಹೋಗಿದೆ. ರಸ್ತೆಗಳು ಕೂಡ ಕೊಚ್ಕೊಂಡು ಹೋಗಿರೋದು ದೃಶ್ಯದಲ್ಲಿ ಕೂಡ ಗಮನಿಸ್ತಾ ಇದ್ದಾರೆ. ಯಾವ ರೀತಿಯಾಗಿ ರಸ್ತೆ ಈ ಮಳೆ ಮತ್ತೆ ಪ್ರವಾಹದಿಂದಾಗಿ ಸಂಪೂರ್ಣವಾಗಿ ಕೊಚ್ಚಿ ಹೋಗಿದೆ. ಆ ಹೆದ್ದಾರಿ ಇತ್ತು.